ವಾಲಂಟ್ರಿಯಾಗಿ ಈ ಸರ್ಕಾರಗಳ ಮೇಲೆ ಕೇಸ್ ಹಾಕ್ಬೇಕು. ಸುಮೋಟೋ ಕೇಸ್ ಹೆಂಗೆ ಹಾಕ್ತಾರೆ ಹಂಗೆ ಇವ್ರ ಮೇಲೆ ಕೇಸ್ ಹಾಕ್ಬೋದು. ಸುಪ್ರೀಂ ಕೋರ್ಟು ಸರ್ಕಾರಗಳ ಮೇಲೆ ಹಾಕಿ ಬಿಗಿ ಮಾಡ್ಬೋದು. ಯಾಕೆ ನಾವ್ಯಾಕೆ ಸುಪ್ರೀಂ ಕೋರ್ಟ್ ಯಾಕೆ ಸುಪ್ರೀಂ ಆಗಿರಬೇಕು? ನೀವು ನಾವು ಹೇಳಿದ ಮಾತು ಕೇಳಲ್ಲ ಅಂದಮೇಲೆ ನಮ್ಮ ಹತ್ರಕ್ಕೆ ಕಂಪ್ಲೇಂಟ್ ಕೇಸ್ ಯಾಕೆ ಕಳಿಸ್ತೀರಿ ಅಂತ, ಹಾಂ, ನೀವು ತೀರ್ಮಾನ ಮಾಡಿ ಕೇಳ್ರಿ, ನನ್ನ ಹತ್ರ ಕಳಿಸ್ತೀರಿ ಅಂತ ಸುಪ್ರೀಂ ಕೋರ್ಟ್ ಕೇಳ್ಬೋದು. ಆದರೆ ಸುಪ್ರೀಂ ಕೋರ್ಟು ಸಹ ಸುಮ್ಮನೆ ಮೌನ ವಹಿಸ್ತೈತೆ. ನಮ್ಗೆ ಆಶ್ಚರ್ಯ ಆಗೋದೇನಂತಂದರೆ, 35 ವರ್ಷದ ಹೋರಾಟದಲ್ಲಿ ಎಷ್ಟೋ ಜನ ಪ್ರಾಣ ತೆತ್ಕೊಂಡಿದ್ದಾರೆ. ಹುಬ್ಳಿಯಲ್ಲಿ ಸುಮಾರು ಜನ ಸತ್ತೋದ್ರು, ಹೋರಾಟಕ್ಕೆ ಬಂದವರು 6 ಜನ ಜೀವ ತೆತ್ತರು. ಮತ್ತು ಬೇರೆ ಬೇರೆ ಕಡೆಯಲ್ಲೆಲ್ಲ ಏನು ಬೆಳಗಾಂ ಮುತ್ತಿಗೆ ಹಾಕಕ್ಕೆ ಹೋದಾಗ ಅಲ್ಲಿ ಎಲ್ಲ ಲಾಠಿ ಚಾರ್ಜ್ ಆಗಿ ತುಂಬಾ ಹೊಡೆತಗಳು ತಿಂದರು. ಸುಮಾರು ವರ್ಷಗಳ ಕಾಲ ಇಂಥ ನೋವುಗಳನ್ನು ಅನುಭವಿಸ್ಕೊಂಡು ಬಂದ್ರು ಸಮೇತ ನಮಗೆ ನ್ಯಾಯ ಸಿಕ್ಕಿಲ್ಲ. ದುರಂತ ಅಂತಾರೆ ಏನಂದರೆ, ಒಂದು ಅರ್ಜಿನೂ ಹಾಕದೆ ಒಂದು ಸ್ಟ್ರೈಕ್ನೂ ಮಾಡದೆ 10% ತಗೊಂಡಾರೆ. 10%, ಅದು 3% ಇರೋರು 10% ತಗೊಂಡಾರೆ ನೋಡಿ.
ಫೋಟೋ ತೆಗೆಯಪ್ಪ, ವಿಡಿಯೋ ಅಲ್ಲ.
ಹಾಂ ಸರ್, ಎರಡು ಮಾಡ್ತಾ ಇದ್ದೇನೆ.
ಫೋಟೋ ತೆಗೆ, ಲಾಂಗ್ ಹೋಗಿ ತೆಗಿ.
ಎರಡು ಮಾಡ್ತಾ ಇದ್ದೇನೆ ಸರ್, ಎರಡು ಮಾಡ್ತಾ ಇದ್ದೇನೆ.
ಜಾರಿಯಾಗಲಿ, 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 ಜಾರಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಒಳ ಮೀಸಲಾತಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ವಿರೋಧಿಗಳಿಗೆ ಹೇಳಿ, ಒಳ ಮೀಸಲಾತಿ ಜಾರಿ ಮಾಡಿದ ಸರ್ಕಾರಗಳಿಗೆ ಹೇಳಿ, ಒಳ ಮೀಸಲಾತಿ ಜಾರಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ, ಬೇಕೇ ಬೇಕು, ನ್ಯಾಯ ಬೇಕು. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.